Hi hello friends, welcome back my YouTube channel Kanasu vlogs. Vlogs ಸ್ವಲ್ಪ ಲೇಟ್ ಆಗ್ತಾಯಿದೆ, ಸ್ವಲ್ಪ ಹೆಲ್ತ್ ಇಶ್ಯೂಸಿಂದ. ಪ್ಲೀಸ್ ಎಲ್ಲ ಅಡ್ಜಸ್ಟ್ ಮಾಡ್ಕೊಳ್ಳಿ, ಯಾರೂ ಅನ್ಸಬ್ ಮಾಡಬೇಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಇದು ಲಾಸ್ಟು ಸ್ಯಾಟರ್ಡೆ ಒಂದು ವ್ಲಾಗು. ಇಲ್ಲಿ ಫಸ್ಟು ನಾನಿಲ್ಲಿ ಶನಿವಾರ ಬೆಳಗ್ಗೆ ಟೀಚರ್ಸ್ ಪೇರೆಂಟ್ಸ್ ಮೀಟಿಂಗ್ ಇತ್ತು ಫಸ್ಟು ನನ್ನ ಮಕ್ಕಳ ಸ್ಕೂಲಲ್ಲಿ. ಅಲ್ಲೋಗಿ ಅವರು ಹೆಂಗೆ ಮಾಡಿದ್ದಾರೆ ಟೆಸ್ಟು ಅಂತ ಎಲ್ಲ ನೋಡಿಕೊಂಡು ಮಾತಾಡಿಕೊಂಡು ಬರ್ತಾಯಿದ್ದೀನಿ. ಇವಾಗ ಟೀಚರ್ಸ್ ಪೇರೆಂಟ್ಸ್ ಮೀಟಿಂಗೆಲ್ಲ ಮುಗೀತು. ಮತ್ತು ನಾನು ಹೊರ್ಗಡೆ ಒಂದು ಟ್ರಿಪ್ ಹೋಗೋದು ಪ್ಲ್ಯಾನಿಂಗಲ್ಲಿ ಇದ್ದೀವಿ. ಸೊ ಟ್ರಿಪ್ಗೆ ಯಾವ ಥರ ಪ್ಯಾಕಿಂಗ್ ಎಲ್ಲ ಮಾಡ್ಕೋಬೇಕು, ಹೆಂಗೆ ಮಾಡಿಕೊಂಡ್ರೆ ಈಸಿ ಆಗುತ್ತೆ ಅನ್ನೋದನ್ನು ಪ್ರತಿಯೊಂದು ನಾನು ಡೀಟೈಲಾಗಿ ಈ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ಮಿಸ್ ಮಾಡದೆ ಸ್ಕಿಪ್ ಮಾಡದೆ ಫುಲ್ಲು ವಿಡಿಯೋ ನೋಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಮಗೆ ಟ್ರೈನಲ್ಲಿ ನಾವು ಹೋಗಿದ್ದು, ಟ್ರೈನಲ್ಲಿ ಆದಂಥ ಒಂದು ಗುಡ್ ಆ್ಯಂಡ್ ಬ್ಯಾಡ್ ಎಕ್ಸ್ಪೀರಿಯನ್ಸ್ ಬಗ್ಗೆಯೂ ಸಹ ನಾನು ಇದೇ ವ್ಲಾಗಲ್ಲಿ ಶೇರ್ ಮಾಡ್ಕೋತಾ ಇದ್ದೀನಿ. ಇವಾಗ ಸ್ಕೂಲಿಂದ ಬಂದು ಮದ್ ಸಂಜೆ ಮೇಲೆ ಸ್ವಲ್ಪ ಸ್ನಾನ ಮಾಡೋಣ, ಹೇರೆಲ್ಲ ಡ್ರೈ ಆಗಿಬಿಡುತ್ತೆ ಅಂದ್ಬಿಟ್ಟು ಸ್ವಲ್ಪ ಆಯಿಲೆಲ್ಲ ಹಚ್ಕೊಂಡು, ಹೆಂಗಿದ್ರು ಆಮೇಲೆ ಸ್ನಾನ ಮಾಡಬೇಕಲ್ವ, ಡೈಲಿ ಸ್ನಾನ ಮಾಡಿ ಹೇರ್ ಡ್ರೈ ಆಗಿತ್ತು ಅಂತ ಸ್ವಲ್ಪ ಆಯಿಲ್ ಹಚ್ಕೊಂಡಿದ್ದೀನಿ.
ಫ್ರೆಂಡ್ಸ್, ಇವಾಗ ಟೀಚರ್ಸ್ ಪೇರೆಂಟ್ಸ್ ಮೀಟಿಂಗ್ ಮುಗಿಸ್ಕೊಂಡು ಬಂದಿದ್ದೀವಿ. ಇವಾಗ ಎಲ್ಲೋ ಹೊರಗಡೆ ಯಾವುದೋ ದೇವಸ್ಥಾನಕ್ಕೆ ಹೋಗೋ ಪ್ಲ್ಯಾನಿಂಗಲ್ಲಿದ್ದೀವಿ. ಸೊ ಲಗೇಜ್ ಪ್ಯಾಕ್ ಮಾಡಬೇಕು, ಮತ್ತು ರಾತ್ರಿ ಊಟಕ್ಕೆ ಏನಾದರೂ ಮನೆಯಲ್ಲೇ ಮಾ ಪ್ರಿಪೇರ್ ಮಾಡೋಣ. ಒಂದು ಟೂ ಡೇಸ್ ಹೋಗ್ತೀವಿ ಅಂದರೆ ಹೊರಗಡೆ ಫುಡ್ಡೇ ಜಾಸ್ತಿ ತಿಂದು ಬೇಜಾರಾಗ್ಬಿಡುತ್ತೆ. ಅದಕ್ಕೋಸ್ಕರ ಒಂದು ಇವಾಗ ಒನ್ ಟೈಮ್ಗೆ ಮನೇಲೇ
ಬಟ್ಟೆ ಬೇಕು ಅಂತೆ. ಬಟ್ಟೆ.
ಒನ್ ಟೈಮ್ಗೆ ಮನೆಯಲ್ಲೇ ಮಾಡ್ಕೊಳ್ಳೋಣ ಅಂತ ಚಪಾತಿ ಚಪಾತಿ ಮತ್ತು ಟೊಮೊಟೊ ಗೊಜ್ಜು ಮಾಡ್ಕೊಳ್ಳೋಣ ಅಂತ ಇದ್ದೀವಿ. ಬನ್ನಿ, ನಾವು ಎಲ್ಲೋಗ್ತೀವಿ ಏನು ನಿಮ್ಗೆ ತಿಳಿಸ್ಕೊಡ್ತೀನಿ. ಫಸ್ಟು ಚಪಾತಿ ಹಿಟ್ಟು ಕಲಸಿಕ್ಬಿಟ್ರೆ ಅದು ನೆನ್ಕೋತಾ ಇರುತ್ತೆ,
ಆಗ್ತೈತೆ ಆಗ್ತೈತೆ ಮೆಕ್ಕತ್ತೈತಾರೆ.
ನೆನ್ಕೋತಾ ಇರುತ್ತೆ. ಚಪಾತಿ ಹಿಟ್ಟು ನೆನ್ಕೊಳ್ಳೋಷ್ಟು ನೆನೆಸಿ ಕಲಸಿಟ್ಬಿಟ್ಟು ಬಟ್ಟೆಗಳೆಲ್ಲ ಆಮೇಲೆ ಪ್ಯಾಕ್ ಮಾಡ್ಕೊಳ್ಳೋಣ.
ನಾ
ಪ್ಯಾಕ್ ಮಾಡ್ಕೊಳ್ಳುವಾಗ ಒಂದೆರಡು ಟಿಪ್ಸ್ ಸಮೇತ ನಾನು ನಿಮಗೆ ಕೊಡ್ತೀನಿ.
ನಾನು ಬರ್ಸ
ಅಷ್ಟರಲ್ಲಿ ಯಾರಿನ್ನ ಚಾನಲ್ಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಒಂದು ಲೈಕ್ ಮಾಡಿ, ಶೇರ್ ಆ್ಯಂಡ್ ಕಮೆಂಟ್.
ಆಯ್ತಾಯ್.
ಬಾಯಲ್ಲಿ
ಸಾರು ಮಾಡಬೇಕು.
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಸಪ್ರೇಟ್ ಮಾಡ್ಕೊಳ್ಳಿ.
Subscribe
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 subscribe ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ.
subscribe ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ.
Okay bye.
Okay bye.
ನಮ್ಮ ಮಮ್ಮಿ ಚಾನಲ್ಲು
ನಮ್ಮ ಮಮ್ಮಿ ಚಾನಲು
ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಸರಿ, ಲೈಕ್ ತೋರಿಸು ಒಂದ್ಸತಿ.
ಲೈಕ್ ಲೈಕ್
ಹಾಂ ಹ್ಞೂ ಓಕೆ, ಇವಾಗ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ. ಹಂಗೆ ಅಲ್ಲಾಡಿಸಿ ಆಮೇಲೆ ಆಮೇಲೆ
ಹಿಂಗೆ ಇಲ್ಲಿ ಬರಬೇಕು,
ಅಲ್ಲಿ ಬರಬೇಕು. ಫಸ್ಟು ಏನು ಮಾಡಬೇಕು?
ಪೆಕ್ಕಲ್ ಮಾಡಬೇಕು.
ಫಸ್ಟು ಏನು ಮಾಡಬೇಕು?
ಹಿಂಗೆ ಹಿಂಗೆ ಅಲ್ಲಾಡಿಸ್ಬೇಕು. ಆಮೇಲೆ ಆಮೇಲೆ ಅದು ಹಾಕ್ಬೇಕು, ನೀರು ಹಾಕ್ಬೇಕು, ಆಮೇಲೆ ರೊಟ್ಟಿ ಮಾಡಬೇಕು.
ಹಾಂ, ಆಮೇಲೆ ಆಮೇಲೆ ರೊಟ್ಟಿ ಮಾಡಬೇಕು. ನಾವು ರೊಟ್ಟಿ ಮಾಡ್ತಾಯಿಲ್ಲ, ಚಪಾತಿ ಮಾಡ್ತಾಯಿದ್ದೀವಿ.
ನಾನು ಚಪಾತಿ ಮಾಡ್ತೀನಿ.
ನಿಮಗೆ ಮಾಡೋಕೆ ಬರುತ್ತಾ?
ಹ್ಞೂ ಬರುತ್ತೆ.
ಸರಿ, ಗೊತ್ತಾಯ್ತಾ ಫ್ರೆಂಡ್ಸ್?
ಇಲ್ಲೊಂಚೂರು ಬಂದರೆ
ರೊಟ್ಟಿ ಮಾಡೋದು ಕಲ್ಸ್ಕೊಡ್ತು ನಮ್ಮ ಪಾಪು. ಕೇಳು, ಗೊತ್ತಾಯ್ತಾ ಫ್ರೆಂಡ್ಸ್ ಅನ್ನು?
ಫ್ರೆಂಡ್ಸ್ ಅಂದ್ರೆ ಇಷ್ಟ.
ಆಯ್ತಾ ಅಲ್ಲ, ಅರ್ಥ ಆಯ್ತಾ ಅನ್ನು ನಾನು ಹೇಳಿದ್ದು?
ಅರ್ಥ ಆಯ್ತಾ? ಎಲ್ಲಿದು ಫ್ರೆಂಡ್ಸ್ ನಿಮ್ಗೆಲ್ಲ
ಫ್ರೆಂಡ್ಸ್ ನಿಮಗೆಲ್ಲ ಅರ್ಥ ಆಯ್ತಾ ಫ್ರೆಂಡ್ಸ್?
ಚೆನ್ನಾಗಿ ಅರ್ಥ ಆಯ್ತು.
ಅರ್ಥ ಆಯ್ತಾ ಫ್ರೆಂಡ್ಸ್?
ಕಿಪ್ಪಿ ಥರ ಹೇಳ್ಬಿಡು, ಕಿಪ್ಪಿ ಥರ ಹೇಳು.
ಅಯ್ಯಯ್ಯಯ್ಯೋ.
ಕಿಪ್ಪಿತರೆಗೆ ಇಷ್ಟ ಆಯ್ತಾರೆ.
ಅಲ್ಲ, ಅಯ್ಯಯ್ಯೋ ಹೇಳು.
ಅಯ್ಯಯ್ಯೋ, ನಿನ್ನಿಂದ ನಂಗೆ ಇಷ್ಟ ಇಲ್ಲ,
ನೀನಂದರೆ ನಂಗಿಷ್ಟ ಇಲ್ಲ, ನನ್ನ ಕಾಡಬೇಡ.
ನನಗಾಡಬೇಡ,
ಹಿಂಗೆ ಮಾಡು, ನನ್ನ ಕಾಡಬೇಡ, ಆಯ್ತಾ?
ನನಗಾಡಬೇಡ, ಆಯ್ತಾ?
ಆಯ್ತಾ?
ಪಾಪು ಅಯ್ಯಯ್ಯೋ.
ಮಾಡು.
ಆಯ್ತು.
ಅಯ್ಯೇ ಅಯ್ಯಯ್ಯಯ್ಯೋ ಮಾಡು.
ಅಯ್ಯಯ್ಯೋ,
ನನ್ನ ಕಾಡಬೇಡ ಆಯ್ತಾ?
ನನಗಾಡಬೇಡ ಆಯ್ತಾ?
ನೀನಂದರೆ ನಂಗೆ ಇಷ್ಟ ಇಲ್ಲ.
ನಿನ್ನಿಂದ ಇಷ್ಟ ಇಲ್ಲ. ಯಾಕೆ ಒಂಚೂರು ಹಿಂಗೆ ಪುಡಿ ಮಾಡಿ ಹಿಂಗೆ ಕಲಸಿ ನೀರು ಹಾಕ್ಬೇಕು.
ಸುಮ್ಮನೆ ಅಲ್ಲಿ ಉಪ್ಪುಂಡು ಬಾಕ್ಸ್ ಎತ್ಕೊಳ ಬಿಡು, ನಿನ್ ಕೈ ಸಾಕಾಗಲ್ಲ.
ಇರು ಬೇಗನೆ.
ನಾನು ಇಲ್ಲಿ ಚಪಾತಿ ಹಿಟ್ಟು ಕಲಿಸ್ತಾ ಇದ್ದೀನಿ. ನೋಡಿದ್ರಿ ಅಲ್ವಾ ನಮ್ಮ ಪಾಪು ಮುದ್ದಾದ ಮಾತುಗಳು. ಅವಳ ಹತ್ರ ಮಾತಾಡ್ತಾ ಮಾತಾಡ್ತಾ ಚಪಾತಿ ಹಿಟ್ಟು ಕಲಸಿ ಒಂದು ಒಂದೆರಡು ಅವರು ನೆನೆಯೋಕ್ಕಿಟ್ರೆ ತುಂಬ ಚೆನ್ನಾಗಿ ಬರುತ್ತೆ ಚಪಾತಿ ಅಂತ. ಇವಾಗ ಚಪಾತಿ ಹಿಟ್ಟೆಲ್ಲ ಕಲಸಿದ್ದಾಯಿತು.
ತಟ್ಟೆ ಎತ್ಕೊ.
ಇತ್ತು ಒಂದು ತಟ್ಟೆ ಮುಚ್ಚಿ ಸೈಡಲ್ಲಿ ಇಡ್ತಾಯಿದ್ದೀನಿ.
ಫ್ರೆಂಡ್ಸ್, ನಾವು ಹೊರಗಡೆ ಹೋಗ್ತಾ ಇದ್ದೀವಿ ಹೋಗ್ತಾ ಇದ್ದೀವಿ ಅಂತ ಹೇಳಿದ್ನಲ್ಲ, ಲಗೇಜ್ ಎಲ್ಲ ಪ್ಯಾಕ್ ಮಾಡ್ತಾ ಇದ್ದೀವಿ. ಲಗೇಜ್ ಪ್ಯಾಕ್ ಮಾಡೋವಾಗ್ಲೂ ಸಹ ನಾವು first day second day first ಡೇನೇ ಆದರೆ ಫುಲ್ ಎಲ್ಲ ಇಟ್ಕೊಂಡ್ರೆ ಪರವಾಗಿಲ್ಲ, ಫಸ್ಟು ಸೆಕೆಂಡ್ ಆದರೆ ಕನ್ಫ್ಯೂಸ್ ಆಗುತ್ತೆ. ಫಸ್ಟ್ ಡೇ ಯೂಸ್ ಮಾಡುವಂಥ ಬಟ್ಟೆಗಳನ್ನ ಫಸ್ಟು ಕೆಳಗಡೆ ಇಡಬೇಕು ಸೆಕೆಂಡ್ ಡೇ ಯೂಸ್ ಮಾಡುವಂಥದ್ದು. ಫಸ್ಟ್ ಡೇ ಯೂಸ್ ಮಾಡೋಂಥ ಬಟ್ಟೆನ ಮೇಲಿಡಬೇಕು. ಆಮೇಲೆ ಒಬ್ಬೊಬ್ರು ಬಟ್ಟೆಗಳದ್ದು ಇರುತ್ತೆ ನೋಡಿ, ತೋರಿಸ್ತೀನಿ ಒಂದು ನಿಮಿಷ.
ಫಸ್ಟು ಇಲ್ಲಿ ಇನ್ನರ್ ವೇರು ಮತ್ತು ಟೀ ಶರ್ಟು, ಪ್ಯಾಂಟು ಅದನ್ನು ಮೂರನ್ನು ಸೇರಿ ಒಂದು ಕ್ಲೋಸ್ ಮಾಡಿ ಸಪ್ರೇಟಾಗಿ ಇಡಬೇಕು.
ಈ ಥರ ಫೋಲ್ಡ್ ಮಾಡಿ ಇದನ್ನ ಒಂದು ಸೆಟ್ಟಾಗಿ ಹಿಂಗೆ ಇಟ್ಬಿಟ್ರೆ ಅವರು ನಮಗೆ ತೊಂದರೆ ಕೊಡಲ್ಲ, ಬಟ್ಟೆ ಕೊಡಿ ಬಟ್ಟೆ ಕೊಡಿ ಅಂತ. ಅದೊಂದು ಎತ್ಕೊಟ್ರೆ ಅವ್ರ ಬಟ್ಟೆ ಫಿನಿಶ್ ಆಗುತ್ತೆ.
ಪಪ್ಪಿ ಕೊಡು, ಪಪ್ಪಿ ಕೊಡು.
ಸೇಮ್ ಅದೇ ಪ್ರೊಸೀಜರಲ್ಲಿ ನಾನು ಎಲ್ಲ ಬಟ್ಟೆ ಇಡ್ತಾ ಇದ್ದೀನಿ ಈ ಥರ. ಇದು ದೊಡ್ಡ ಮಗಂದು ಬಟ್ಟೆ
ಬಾಕ್ಲಾಕಿಲ್ವಾ?
ಹಾಕಿಲ್ಲ. ಹ್ಮ್
ಏ ಹಿಡ್ಕೊಳ್ಳಲ್ಲ.
ತೋರ್ಸ ಇಲ್ಲಿ. ಇದು ನಮ್ಮ ಹಸ್ಬೆಂಡ್ದು ಪಂಚೆ ಶಲ್ಯ. ಆದಷ್ಟು ಯಾವುದೇ ದೇವಸ್ಥಾನಗಳಿಗೆ ಹೋದ್ರೆ ಗಂಡು ಮಕ್ಕಳು ಪಂಚೆ ಶಲ್ಯ ಹಾಕಿದ್ರೇನೆ ಒಳ್ಳೇದು. ಆದಷ್ಟು ಹಾಕೋಕ್ಕೆ ಟ್ರೈ ಮಾಡಿ ನೋಡಿ. ಇದನ್ನ ಇವ್ರದ್ದು ಇವ್ರದ್ದು ಶಲ್ಯ ಇರುತ್ತಲ್ಲ, ಶಲ್ಯದಿಂದ
ನಾನು ಅದೇ ಸೆಲ್ಫ್ ತಗೋ.
ಹಿಂಗೆ ಕವರ್ ಮಾಡಿ ಇಡ್ತಾ ಇದ್ದೀನಿ. ಇವರು ಸಹ ನಮಗೆ ತಲೆ ತಿನ್ನಬಾರ್ದು, ಬಟ್ಟೆ ಕೊಡು ಅದು ಕೊಡು ಇದು ಕೊಡು ಅಂತ. ನೆಕ್ಸ್ಟ್ ಇದು ನನ್ನ ಮಕ್ಕಳದು ಪಂಚೆ.
ಅದು ನಂದಾ?
ಹ್ಮ್
ಈಗ ಒಂದೊಂದು.
ಇದೆರಡು ಶರ್ಟ್ಸು.
ಈಗೆಲ್ಲ ಹೋಯ್ತಿ.
ಫ್ರೆಂಡ್ಸ್, ಮೂರು ಟವಲ್ ತೊಗೊಂಡಿದ್ದೀರಿ ನಾಲ್ಕು ಜನಕ್ಕೆ. ನಮ್ಗೊಬ್ರಿಗೆ ಲೇಡೀಸ್ಗೊಬ್ರಿಗೆ ಒಂದು ಟವಲ್ ಬೇಕಾಗುತ್ತೆ. ಅಪ್ಪ ಮಕ್ಕಳಿಂದ ಎರಡು ಟವಲ್ ತೊಗೊಂಡಿದ್ದೀನಿ. ಲಗೇಜು ಇಷ್ಟು ಮುಗೀತು. ಸ್ಯಾರಿ ಇದನ್ನು ಪ್ಲೇಟೆಟ್ಸ್ ಮಾಡಿ ಹಾಕೋತೀನಿ. ಮತ್ತು ಇದು ಎತ್ಕೊಬ, ಇದು ಇಲ್ಲ ಇಲ್ಲ. ಇವಾಗ ಬಟ್ಟೆ ಪ್ಯಾಕಿಂಗ್ ಎಲ್ಲ ಮುಗೀತು. ನೆಕ್ಸ್ಟು ಓ ನನ್ನ ಫ್ರೆಂಡ್ಸ್ ಬಾ ಪಾಪ ಇಲ್ಲಿಗೆ, ಇಲ್ಲಿ ಬಾ ನೀನು, ನೀನು ಯಾಕೆ ಇಷ್ಟು ಕಷ್ಟಪಡ್ತೀಯ?
ಅವಳು ಬೈತಾಳೆ.
ಇನ್ನೊಂದೇನು ಅಂತಂದರೆ ಮಕ್ಳುಗಳು ಜೊತೇಲಿ ಬಂದಮೇಲೆ ಅವರು ಸ್ನ್ಯಾಕ್ಸ್ ಕೇಳೇ ಕೇಳ್ತಾರೆ, ಹೊರ್ಗಿನ ತಿಂದು. ಸುಮ್ಮನಿರು ಸುಮ್ಮನಿರು, ಮಾತಾಡಬೇಡ, ಸುಮ್ಮನಿರು ಸುಮ್ಮನಿರು ಆಯಿತಾ? ಹೊರಗಡೆ ತಿಂಡಿಗಳು ಕೇಳೇ ಕೇಳ್ತಾರೆ. ಮತ್ತು ನಾವು ದೇವಸ್ಥಾನದ ಹತ್ರ ಆಗಲಿ ಔಟ್ ಹೊರಗಡೆ ಪ್ಲೇಸ್ಗಳಿಗೆ ಹೋದಾಗ ಸುಮ್ಮನಿರು ಆಯಿತು.
ಬಾಯಿ ಕಡೆ ಮಮ್ಮಿ ಹಿಂದ್ಗಡೆ ನೋಡ ತೊಳಲಿ.
ಹೊರಗಡೆ ಪ್ಲೇಸ್ಗಳಿಗೆ ಹೋದಾಗ ರೇಟೂ ಜಾಸ್ತಿ ಇರುತ್ತೆ, ಮತ್ತು ಕ್ವಾಲಿಟಿ ಮೇಂಟೈನ್ ಮಾಡಿರಲ್ಲ, ಮತ್ತು ಎಷ್ಟೊಂದು ಎಕ್ಸ್ಪೈರಿ ಡೇಟ್ಗಳೆಲ್ಲ ಆಗ್ಬಿಟ್ಟಿರುತ್ತೆ. ಸೊ ನಾನು ಸ್ನ್ಯಾಕ್ಸ್ನು ಸಹ ಇಲ್ಲೇ ನನಗೆ ಗೊತ್ತಿರುವಂಥ ಅಂಗಡಿಯಿಂದ ತಗೊಂಡ್ರೆ ಸೇಫು. ಮಕ್ಳಿಗಂತೂ ಕೊಡಿಸಲ್ಲ ಅಂತ ಹೇಳ್ದೆ ಇರೋಕ್ಕಾಗಲ್ಲ, ಕೊಡಿಸ್ಲೇಬೇಕು. ಸೊ ಹೊರಗಡೆ ತೆಗೆದು ಕೊಡೋ ಬದಲು ನಮ್ಗೆ ಗೊತ್ತಿರೋ ಬೇಕ್ರಿಯಿಂದ ಒಳ್ಳೆ ಕ್ವಾಲಿಟಿ ತಿಂಡಿಗಳು ತೊಗೊಂಡೋಗೋದ್ರಿಂದ ಬೆಟರು. ನಾನಿವಾಗ ಇಷ್ಟು ತಿಂಡಿಗಳು ತಗೊಬಂದಿದ್ದೀನಿ.
ಓ, ಇಷ್ಟೊಂದು ತಿಂಡಿಗಳು.
ಶ ಇದು
Dry fruits biscuit.
Dry fruits biscuit. ಆದಷ್ಟು ಈ ಥರ ಬಾಕ್ಸ್ಗಳಿರುತ್ತಲ್ಲ, ಬಾಕ್ಸಲ್ಲಿ ಪ್ಯಾಕ್ ಆಗಿರುತ್ತಲ್ಲ, ಆ ಥರ ಪ್ಯಾಕಿಂಗ್ ಆಗಿರೋ,
ಓ ಸೈಡು ಬಾರೆ.
ಆದಷ್ಟು ಈ ಥರ ಬಾಕ್ಸಲ್ಲಿ ಪ್ಯಾಕ್ ಆಗಿರೋ ತಿಂಡಿಗಳು ತಗೊಂಡ್ರೆ ಹಿಂಗೆ ಓಪನ್ ಮಾಡಿ ತಗೊಂಡು ಮತ್ತೆ ಕ್ಲೋಸ್ ಮಾಡಿ ಇಡೋದ್ರಿಂದ ಸ್ವೀಟು ಹಾಳಾಗಲ್ಲ, ಸೇಫ್ಟಿ ಆಗಿರುತ್ತೆ.
ಮುಟ್ಬೇಡ, ಕರ್ಕೊಂಡು ಕೊಡ್ತಾರೆ.
ನಾನು ಇದರಲ್ಲಿ ಸ್ಟೋರ್ ಮಾಡ್ಕೋತಾ ಇದ್ದೀನಿ.
ನಾನು ಎತ್ಕೊ ಬರ್ತೀನಿ ಪೀಟರ್. ನಾನೇನು
ಇದು ಬಂದು ಖಾರ ಬಿಸ್ಕೆಟು,
ಇದನ್ನು ಖಾರ.
Plum cake,
ಇದು ಪ್ಲಮ್ ಕೇಕು. ಹೊರಗಡೆ ಹೋದಾಗ ಕೇಕು ಅದು ಇದು ಕೇಳ್ತಿರ್ತಾರೆ, ಅವಾಗ ಒಂದೊಂದು ಕೇಕು ಬಿಸ್ಕೆಟ್ ಎಲ್ಲ ಕೊಟ್ಟರೆ ಸರಿ ಹೋಗುತ್ತೆ.
rava cake,
ಇದು ಲೇಸ್ ತೆಂಕು
ರವಾ ಕೇಕು,
coconut
coconut biscuit ಅದು.
ಇದು ಕೋಕೋನಟ್ ಬಿಸ್ಕೆಟು, ಕೊಬ್ಬರಿ biscuit,
fruit cake, fruit cake,
Tutti frutti.
fruits cake, tutti frutti fruits cake.
ಬಾಳೆಕಾಯಿ ಚಿಪ್ಸ್.
ನನ್ನ ಫೇವ್ರೆಟ್ ಬಾಳೆಕಾಯಿ ಚಿಪ್ಸು. ಮತ್ತು ಸ್ನ್ಯಾಕ್ಸ್ ಏನಾದ್ರು ನೆಂಚ್ಕೊಳ್ಳೋಕೆ ಬೇಕು ಅಂತ ಬೆಣ್ಣೆ ಮುರುಕು, ಕೋಡ್ಬಳೆ, ಇಷ್ಟು ಈ ಬ್ಯಾಗಲ್ಲಿ ಹಾಕ್ಕೊಂಡು ಇದೊಂದು ರೆಡಿ ಮಾಡಿಕೊಂಡೆ. ಫ್ರೆಂಡ್ಸ್, ನೆಕ್ಸ್ಟ್ ಬಂದು ಮೇಕಪ್ ಐಟಮ್ಸು. ಮೇಕಪ್ ಐಟಮ್ಸ್ ಇಲ್ಲದೆ ಇದೇ ಆಗಲ್ಲ ಪ್ಯಾಕಿಂಗ್ ನಮ್ಮದು. ನಾನು ಇಲ್ಲಿ ಫೌಂಡೇಶನ್ನು, ಕಾಂಪ್ಯಾಕ್ಟು, ಪ್ರೈಮರು ಮತ್ತು ಐಲೈನರು ಮತ್ತು ಮೇಕಪ್ ಎಲ್ಲ ಮುಗಿದ್ಮೇಲೆ ಏರ್ ಸ್ಪ್ರೇ ಇದನ್ನು ತೆಗೆದು ನೋಡಿ ಈ ಥರ ಒಂದು ಪೌಚು, ಈ ಥರ ಒಂದು
ಇದು ಲಿಪ್ಸ್ಟಿಕ್ಕು.
ಈ ಥರ ಒಂದು ಪೌಚಲ್ಲಿ ಹಾಕಿ ಇಡೋದ್ರಿಂದ ನಮಗೆ ಅಲ್ಲೋಯ್ತು ಇಲ್ಲೋಯ್ತು ಅಂತ ಹುಡ್ಕೋ ಟೆನ್ಷನ್ ಎಲ್ಲ ಇರಲ್ಲ. ಒಂದೇ ಸತಿ ಇದರಲ್ಲಿ ನಮ್ಗೆ ಏನೇನು ಬೇಕು ಯೂಸ್ ಮಾಡಿಕೊಂಡು ಮತ್ತೆ ಅದರೊಳಗಡೆ ಹಾಕಿ ಆರಾಮಾಗಿ ಇಡ್ಬೋದು.
ಹ್ಮ್ ದೊಡ್ಡ ಕಿವಿಗೆ ಹಾಕೊಳ್ಳೋಕೆ.
ಇದಿಲ್ಲ ಮಗ್ನೆ, ಇದಿಲ್ಲ.
ಹಾ.
ಎರಡು ಸ್ಟಿಕ್ಕರ್ ಪ್ಯಾಕೆಟ್ ತೊಗೊಂಡಿದ್ದೀನಿ. ನೋಡೋಣ ಆ ಟೈಮಲ್ಲಿ ಕಲರ್ದು ಬೇಕಾ ಯಾವ್ದು ಬೇಕು, ಆ ಟೈಮಲ್ಲಿ ಯಾವುದಾಗುತ್ತೆ ಅದನ್ನು ಹಚ್ಕೊಳ್ಳೋಣ, ಬೊಟ್ಟಿಟ್ಕೊಳ್ಳೋಣ. ಮತ್ತು ಎರಡು ತಗೊಳ್ತಾ ಇದ್ದೀನಿ ಲಿಪ್ಸ್ಟಿಕ್ಕು, ಒಂದು ರೆಡ್ ಕಲರು, ಒಂದು ಪಿಂಕ್ ಕಲರು. ನೋಡಿ ಈ ಥರ ಪೌಚಲ್ಲಿ ಸೇಫ್ಟಿಯಾಗಿ ನೀಟಾಗಿ ಇರುತ್ತೆ. ಇದಕ್ಕೆ ಏರ್ ನನಗೆ ಎರಡು ಏರ್ ಒಂದೆರಡು ಇದು ಎತ್ಕೊಂಡಿದ್ದೀನಿ, ಒಂದು ಏರ್ ಪಿನ್ ಎತ್ಕೊಂಡಿದ್ದೀನಿ, ಸಾಕಿಷ್ಟು. ಮತ್ತು ಸೇಫ್ಟಿ ಪಿನ್ನು ಇಷ್ಟು ತಗೊಂಡಿದ್ರಲ್ಲಿ ಹಾಕಿದ್ರೆ ನಮ್ಮ ಸುಮ್ಮನಿರಪ್ಪ. ಇವಾಗ ಇಲ್ಲಿ ಬಟ್ಟೆದು ಮುಗೀತು, ಮೇಕಪ್ಪು, ಮತ್ತು ಇಲ್ಲಿ ತಿಂಡಿದು.
ತಿಂತಿದ್ದು.
ನೆಕ್ಸ್ಟ್ ಇದು ಮೇಕಪ್ ಬಾಕ್ಸ್ಗೆ ಪೌಡರು, ಪೌಚ್ಗೆ, ಬಾಕ್ಸ್ ಅಲ್ಲ ಪೌಚ್ಗೆ, ಬಾಚಣಿಗೆ ಮತ್ತು ಕುಂಕುಮ ಇಷ್ಟು
ಬಾಕ್ಸ್ ಪೌಚ್,
ಏ ಥೂ,
ಹಾಕೊಂಡ್ರೆ ಮೇಕಪ್ದು ಮುಗೀತು.
ಕರೆಂಟ್ ಹೋಯ್ತು ಫ್ರೆಂಡ್ಸ್.
ಟ್ಯಾಬ್ಲೆಟು ಗ್ಯಾಸ್ಟ್ರಿಕ್ದು, ಅಕಸ್ಮಾತ್ ಎಮರ್ಜೆನ್ಸಿಗೆ ಯಾರಿಗೂ ಏನೂ ಆಗೋದು ಬೇಡ, ಆದರೆ ಸೇಫ್ಟಿಗೆ ಯಾವುದು ಹತ್ರದಲ್ಲಿರಲಿ ಅಂತ. ಇದು ನೆಗಡಿದು, ಡೋಲೋ ಸಿಕ್ಸ್ ಫಿಫ್ಟಿ ಜ್ವರದ್ದು, ವಾಮಿಟಿಂಗ್,
ಅಲ್ಲಿ
ಇದು ಲೂಸ್ ಮೋಷನ್, ಮತ್ತು ಇದೆಲ್ಲ ತಲೆನೋವು, ತಲೆನೋವ್ದು
ಕೊಡು ಕಳ್ಳಿ, ಕೊಟ್ಟು ಬಿಡು.
ಕೊಡಲ್ಲ.
ಔಷಧಿ.
ಜಂಡು ಬಾಮ್,
ನನ್ನ ತೋಣ ಇಲ್ಲ.
ಇದೆಲ್ಲ ಮುಚ್ಚು.
ಮತ್ತೆ ಎಲ್ಲಿ ಕಾಯಿನು?
ಪೇನು
ಇವಾಗ ಇದನ್ನ ಈ ಥರ ಒಂದು ಬಾಕ್ಸಲ್ಲೇ ಹಾಕಿ
ಇಲ್ಲ ಇಲ್ಲ.
ಎದಳು
ಕ್ಲೋಸ್ ಮಾಡ್ಕೊಳ್ಳೋದ್ರಿಂದ ಅರ್ಜೆಂಟಾಗಿ ಯಾವುದು ಬೇಕಾಗುತ್ತೆ ಟ್ಯಾಬ್ಲೆಟು ಅರ್ಜೆಂಟಾಗಿ ನಮಗೆ ಸಿಗುತ್ತೆ.
ಕಾಯಿನ್ ಕೊಟ್ಟು ಬಿಡು, ಚಾಕ್ಲೇಟ್ ಕಾಸು.
ಯಾವ ಟ್ಯಾಬ್ಲೆಟ್ ಹುಡುಕೋ ಅವಶ್ಯಕತೆ ಇರಲ್ಲ, ಪಟ ಪಟ ಅಂತ ಎತ್ಕೋಬೋದು. ನಾನು ಈ ಟ್ಯಾಬ್ಲೆಟ್ನ ನನ್ನ ಈ ಪೌಚಲ್ಲೇ ಹಾಕೋತಾ ಇದ್ದೀನಿ.
ಚಾಕ್ಲೇಟ್ ತಗೊಳ್ಳಲ್ಲ, ಕಾಸು ಕೊಟ್ಬಿಡು ನನಗೆ.
ಒಂದು ಬ್ಯಾಗಿಗೆ ಪೇಸ್ಟು, ಸೋಪು
ಹ್ಞೂ
ಬ್ರಷ್ಗಳು ಕೊಡು.
ತಗೋ. ಹ್ಞೂ ಬರ್ಸು.
ಮತ್ತು ಬ್ರಷ್ಗಳು.
ನಿಂಬೆಹಣ್ಣು ಕೊಡೆ,
ಮತ್ತು ಇನ್ನೊಂದು ಏನು ಗೊತ್ತಾ ಫ್ರೆಂಡ್ಸ್, ಬ್ರಷ್ಗಳು ನಾವು ಹೊಸ ತೊಗೊಂಡೋಗ್ತೀವಿ, ಅಲ್ಲಿ ಯೂಸ್ ಮಾಡ್ತೀವಿ, ಅದು ನೀಟಾಗಿ ತೊಳೆದಿರಲ್ಲ ಅಂದ್ಬಿಟ್ಟು ಕೆಲವರು ಬಿಸಾಕಿ ಬಂದ್ಬಿಡ್ತಾರೆ. ಅದಕ್ಕೆ ಏನು ಮಾಡಬೇಕು ಗೊತ್ತಾ ಗೊತ್ತಾ ಫ್ರೆಂಡ್ಸ್, ಮನೇಲಿ ನಾವು ಆಲ್ರೆಡಿ ಯೂಸ್ ಮಾಡ್ತಿರ್ತೀವಲ್ಲ ಬ್ರಷ್ಗಳು, ಅದನ್ನೇ ತೊಗೊಂಡೋದ್ರೆ ಅಲ್ಲಿ ಒಂದು ಟೈಮು ಬ್ರಷ್ ಮಾಡಿ ಬಿಸಾಕಿ ಬಂದರೆ ಮನೇಲಿ ಮತ್ತೆ ಹೊಸ ಬ್ರಷಿಂದ ಯೂಸ್ ಮಾಡ್ಬೋದು. ಇದಕ್ಕೆ ಇದನ್ನು ನಾನು ಪೇಸ್ಟು, ಬ್ರಷ್ಷು, ಸೋಪು ಇದನ್ನು ಈ ಥರ ಒಂದು ಬ್ಯಾಗಲ್ಲಿ ಹಾಕ್ಕೊಂಡು ಈ ಥರ ಪ್ಯಾಕ್ ಮಾಡಿಕೊಂಡು ಇಟ್ಕೋತಾ ಇದ್ದೀನಿ.
ಫೋಲ್ಡ್ ಮಾಡ್ಕೊಳ್ಳೋದು.
ಯಾವುದೇ ಒಂದು ಪದಾರ್ಥನ ಈ ಥರ ಸಪ್ ಸಪ್ರೇಟಾಗಿ ಇಟ್ಕೊಂಡ್ರೆ ಹುಡ್ಕೋದು ಕನ್ ಈ ಥರ ಪದೇ ಪದೇ ಅದು ಸೋಪ್ ಬೇಕಾ, ಇದೊಂದು ಪೌಚ್ ಎತ್ಕೊಂಡ್ರೆ ಸೋಪ್ ಮುಗೀತು.
ಏಕೆ ನನ್ನ ಹತ್ರ ಎಷ್ಟು ಕಾಸು
ಟ್ಯಾಬ್ಲೆಟು ಮತ್ತು ಪೌಚು ಎಲ್ಲ ಸಪ್ ಸಪ್ ಸಪ್ರೇಟಾಗಿ ಇಟ್ಕೊಂಡಿದ್ದೀನಿ. ಮತ್ತು ನಾನು ಮೇಕಪ್ ಪೌಚ್ಗೆ ಒಂದು ವಾಶ್ ಮಾಡಿರುವಂಥ ನ್ಯಾಪ್ಕಿನ್ ಹಾಕ್ಕೊಂಡಿರ್ತೀನಿ.
ಎಂತಕ್ಕೆ?
ಮುಗೀತು ಬಿಡ.
ನಾನು ಇಲ್ಲಿ ಸೆರಗು ಬಂದು ಪಿನ್ ಮಾಡ್ಕೋತಾ ಇದ್ದೀನಿ. ಹೊರಗಡೆ ದೇವಸ್ಥಾನದಲ್ಲಿ ನಾವು ಆಲ್ಮೋಸ್ಟ್ ಸ್ನಾನ ರೂಮಲ್ಲಿ ಮಾಡಿದ್ರೆ ಪರವಾಗಿಲ್ಲ, ಹೊರಗಡೆ ಹೋದಾಗ ಕಲ್ಯಾಣಿ ಮತ್ತು ನದಿಗಳಲ್ಲಿ ಸ್ನಾನ ಮಾಡಿದಾಗ ಅಷ್ಟು ಕಂಫರ್ಟಬಲ್ ಇರೋಲ್ಲ ನಮಗೆ ಸ್ಯಾರಿನ ಹಾಕ್ಕೊಳ್ಳೋವಾಗ. ಸೊ ನಾನು ಇಲ್ಲಿ ನನಗೆ ಎಷ್ಟು ಉದ್ದ ಬೇಕೋ ಅಷ್ಟು ಸೆರಗು ಅಳತೆ ಎಲ್ಲ ನೋಡಿಕೊಂಡು ಈ ಥರ ಪಿನ್ ಮಾಡಿ ಇಟ್ಕೊಳ್ಳೋದ್ರಿಂದ ಹೊರಗಡೆ ಹೋದಾಗ ನಮಗೆ ಆದಷ್ಟು ಬೇಗ ರೆಡಿ ಆಗೋಕ್ಕೆ, ಸೀರೆ ಒಂದು ಹಾಕ್ಕೊಬಿಟ್ರೆ ನಾವು ಆದಷ್ಟು ಬೇಗನೆ ರೆಡಿ ಆಗ್ಬೋದು. ಸೊ ನಾನು ಇವಾಗಿಲ್ಲಿ ಸೀರೆನ ಸೆರಗೆಲ್ಲ ರೆಡಿ ಆಯಿತು. ಮತ್ತು ಫೋಲ್ಡ್ ಮಾಡಿ ಸಹ ನಾನು ಇಟ್ಕೋತಾ ಇದ್ದೀನಿ. ನಾನು ಯಾವ ಥರ ಸೀರೆದೆಲ್ಲ ಪ್ಲೇಟೆಟ್ಸ್ ಮಾಡ್ಕೊಂಡಿದ್ದು ಮತ್ತು ಮಡಿಸೋದು ಇದನ್ನೆಲ್ಲ ನಾನು ವೀಡಿಯೋದಲ್ಲಿ ತೋರಿಸಿಲ್ಲ. ಬೇಕು ಅಂದರೆ ನಿಮಗೆ ಕಾಮೆಂಟಲ್ಲಿ ತಿಳಿಸಿ, ನಾನು ಇನ್ನೊಂದು ಸತಿ ನಿಮಗೆ ಸೀರೆನ ಹೇಗೆ ಅದನ್ನು ಕವರ್ ಮಾಡಿ ತಗೊಂಡು ಹೋಗೋದು ಅನ್ನೋದನ್ನು ನಾನು ತೋರಿಸ್ಕೊಡ್ತೀನಿ. ನೋಡಿ, ಇವಾಗ ನಂದು ಸೆರಗು ಎಲ್ಲ ಆಲ್ಮೋಸ್ಟ್ ಪಿನ್ನೆಲ್ಲ ರೆಡಿ ಆಯಿತು. ಅದನ್ನು ಪೆಟಿಕೋಟು ವಿತ್ ಬ್ಲೌಸು ಅದನ್ನ ಮೂರನ್ನು ಸೇರಿ ಜೊತೆಯಲ್ಲಿ ಇಟ್ಕೊಬಿಟ್ರೆ ಸೀರೆ, ಪೆಟಿಕೋಟು, ಬ್ಲೌಸು ಎಲ್ಲ ಒಂದೇ ಸತಿ ಸಿಗುತ್ತೆ. ಯಾವುದೇ ಮಿಸ್ ಆಗಂಥ ಚಾನ್ಸಸ್ ಎಲ್ಲ ಇರಲ್ಲ. ಆಲ್ಮೋಸ್ಟ್ ಪ್ಯಾಕಿಂಗ್ ಎಲ್ಲ ನಾನು ನಿಮ್ಗೆ ಇವಾಗ ತೋರಿಸಿದ್ದೀನಿ. ಫ್ರೆಂಡ್ಸ್, ನಿಮಗೆ ಯಾರಿಗಾದ್ರೂ ಬೇ ಇದಕ್ಕೂ ಚೆನ್ನಾಗಿರೋ ಟಿಪ್ಸ್ ಗೊತ್ತಿದ್ದರೆ ನನಗೆ ಕಮೆಂಟಲ್ಲಿ ತಿಳಿಸಿ. ನನಗೆ ಗೊತ್ತಾಗಿರುವಂಥ ಟಿಪ್ಸ್ನ ನಾನು ನಿಮಗೆ ಹೇಳಿದ್ದೀನಿ. ಇವಾಗ ಪ್ಯಾಕಿಂಗ್ ಎಲ್ಲ ಆದಮೇಲೆ ಸ್ನಾನ ಮಾಡಿ ಚಪಾತಿ ಎಲ್ಲ ಒತ್ಕೋತಾ ಇದ್ದೀನಿ. ಊಟ ಪ ಊಟ ಪ್ಯಾಕ್ ಮಾಡ್ಕೋಬೇಕಲ್ವ ನೈಟು. ಸೊ ನಾನಿಲ್ಲಿ ಚಪಾತಿ ಒತ್ಕೋತಾ ಇದ್ದೀನಿ. ಆ ಕಡೆ ಟೊಮೊಟೊ ಗೊಜ್ಜು ಸಹ ರೆಡಿ ಆಗ್ತಾಯಿದೆ. ನೈಟ್ ಡಿನ್ನರ್ ಬಂದು ಹೊರಗಡೆ ಹೋದ್ಮೇಲೆ ರೈಸ್ ಐಟಮ್ ಜಾಸ್ತಿ ತಿಂತೀವಲ್ವ, ಸೊ ಮನೆ ಹಿಂದಿನ ದಿವಸ ಚಪಾತಿ ಮತ್ತು ಟೊಮೊಟೊ ಗೊಜ್ಜು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಇವಾಗ ಎಲ್ಲ ರೆಡಿ ಎಲ್ಲ ಆಗಿ ಪೂಜೆ ಮಾಡಿ ದೇವ್ರಿಗೆ ಒಂದು ಸತಿ ಕೈ ಮುಗಿದು ಕ್ಷೇಮವಾಗಿ ಹೋಗಿ ಬರಲಿ ಅಂತ ಕೇಳಿಕೊಂಡು ಹೊರಡಬೇಕು ಮನೆಯಿಂದ ಹೋಗೋವಾಗ. ಮತ್ತು ಇನ್ನೊಂದು, ಮನೆಯಿಂದ ಹೋಗೋವಾಗ ನಾವೇನಿರಲ್ಲ ಅಂತ ಹೆಂಗಂದ್ರೆ ಹಾಗೆ ಬಿಟ್ಬಿಟ್ಟು ಹೋಗ್ಬಾರ್ದು. ನೋಡಿ, ತೋರಿಸ್ತಾ ಇದ್ದೀನಿ. ಒಂದು ಕಿಚನ್ ಆಗಲಿ, ರೂಮ್ ಆಗಲಿ, ಯಾವುದೇ ಆಗಲಿ ನೀಟಾಗಿ ಯಾವ ನೀಟಾಗಿ ಇಟ್ಟು ಹೋದರೆ ನಾವು ಮತ್ತೆ ಬಂದು ನೋಡಿದಾಗ್ಲೂ ಒಂಥರ ಮನಸ್ಸು ಖುಷಿಯಾಗಿ ಸಮಾಧಾನವಾಗಿರುತ್ತೆ. ಅಲ್ಲಿಂದ ಬಂದಮೇಲೆ ನಾವು ಪಾತ್ರೆ ತೊಳೆಯೋದು ಮತ್ತು ಸ್ಟೋವೆಲ್ಲ ಗಲೀಜಾಗಿ ಅದು ಇದು ಎಲ್ಲ ಚೆಲ್ಲಾಡಿ ಹೋಗಿದ್ರು ಹೋದರೆ ಮ ಬಂದಮೇಲೆ ಬ ಮೊದಲೇ ಟಯರ್ಡ್ ಆಗಿರ್ತೀವಿ. ಅಯ್ಯೋ ಇದೆಲ್ಲ ನೋಡಿದ್ರೆ ಒಂಥರ ಬೇಜಾರು ಅಂತ ಅನಿಸುತ್ತೆ. ಸೊ ಮನೇನೂ ಸಹ ಎಲ್ಲ ನೀಟ್ ಮಾಡಿ ಪೂಜೆ ಮಾಡಿ ಕೈ ಮುಗಿದು ದೇವ್ರಿಗೆ ನೆನೆಸ್ಕೊಂಡು ನಮ್ಮ ಪ್ರಯಾಣ ಸುಖವಾಗಿರಲಿ, ಕ್ಷೇಮವಾಗಿ ಬರಲಿ ಅಂದ್ಕೊಂಡು ಇವಾಗ ಮನೆಯಿಂದ ಹೊರಟಿದ್ದೀವಿ. ಆಗಲೇ ರೈಲ್ವೆ ನಿಲ್ದಾಣ, ರೈಲ್ವೆ ಸ್ಟೇಷನ್ಗೆ ಬಂದು ಸೇರಿದ್ದೀವಿ ನಾವು. ನಮ್ಮದು ಪ್ಲ್ಯಾಟ್ಫಾರ್ಮ್ ನಂಬರು ಏನೋ ಸಿಕ್ಸ್ ಯಾವುದೋ ಇತ್ತು ಅನಿಸುತ್ತೆ, ಸಿಕ್ಸ್ ಆರ್ ಸೆವೆನ್ ಕನ್ಫರ್ಮ್ ನಂಗೆ ಮರ್ತೋಗೈತೆ. ಅದನ್ನು ಹುಡ್ಕೋತಾ ಹೋಗ್ತಾಯಿದ್ದೀವಿ. ನಾವೊಂದು ಹದಿನೈದರಿಂದ ಹದಿನಾರು ಜನ ಹೋಗಿದ್ವಿ. ನನ್ನ ಕೊಲೀಗ್ಸು, ಅಕ್ಕಪಕ್ಕ ಮನೆಯವರು, ಫ್ರೆಂಡ್ಸು ಎಲ್ಲ ಸೇರಿಕೊಂಡು ಹೋಗಿದ್ದು. ಟ್ರಿಪ್ಪು ಬಂದು ತುಂಬ ಚೆನ್ನಾಗಾಯಿತು. ಒಂದು ಬ್ಯಾಡ್ ಎಕ್ಸ್ಪೀರಿಯನ್ಸ್ ಏನಪ್ಪ ಅಂತಂದರೆ, ಆ್ಯಕ್ಚುಲಿ ನಾವು ಎಲ್ಲರಿಗೂ ಸ್ಲೀಪರ್ ಕೋಚಲ್ಲೇ ಬುಕ್ ಮಾಡಿದ್ದಿದ್ದು. ಅದೇನಾಗಿದೆ, ಒಂದು ಮೂರು ಜನಕ್ಕೆ ಮಾತ್ರ ಸೀಟ್ ಸಿಕ್ಕಿದೆ. ಉಳ್ದಿದ್ದ ಉಳಿದಿದ್ದಂಥ ಜನಕ್ಕೆ ಯಾರಿಗೂ ಸಹ ಅದು ಸೀಟ್ ಅಲಾಟ್ ಆಗಿರಲಿಲ್ಲ. ಅದಕ್ಕೆ ಒಂದು ಸ್ವಲ್ಪ ಬೇಜಾರಾಯಿತು. ಅಂದ್ರೂ ಎಲ್ಲರ ಜೊತೇಲಿರೋದ್ರಿಂದ ಒಂಥರ ಖುಷಿ ಖುಷಿಯಾಗಿ ಎಂಜಾಯ್ ಮಾಡಿಕೊಂಡು ತುಂಬ ಚೆನ್ನಾಗಿ ಬಂದ್ವಿ. ಆದರೆ ಟ್ರೈನು ಸೀಟ್ ಮಿಸ್ ಆಗಿದ್ದು ಸ್ವಲ್ಪ ಬೇಜಾರಾಯಿತು. ಆಮೇಲೆ ನಾರ್ಮಲಾಗಿ ನಾವು ಟಿಕೆಟ ಬುಕ್ ಮಾಡಿಸ್ಕೊಂಡು ಹತ್ತಿದ್ವಿ. ಟ್ರೈನಲ್ಲಿ ಏನಪ್ಪ ಅಂತಂದರೆ, ತಿರುಪತಿ, ನಾವು ಹೋಗ್ತಾ ಇರೋದು ತಿರುಪತಿಗೆ. ಎಷ್ಟು ರಶ್ಶು ಗೊತ್ತೇ ಇರುತ್ತೆ ನೀವು ತಿರುಪತಿಗೆ ಹೋಗೋರಿಗೆಲ್ಲ, ತುಂಬ ರಶ್ ಇತ್ತು. ಏನು ಮಾಡೋದು, ಎಲ್ಲ ಜ ಒಂದು ಜೊತೇಲಿ ಬಂದಿದ್ದೀವಿ ಅಂದಮೇಲೆ ಜೊತೆಯಲ್ಲೇ ಹೋಗಲೇಬೇಕಲ್ವ ಅಂತ ಅಂದ್ಬಿಟ್ಟು ಸ್ವಲ್ಪ ಏಜ್ ಆಗಿರೋರಿಗೆ ಎಲ್ಲರಿಗೂ ಸಹ ಆ್ಯಕ್ಚುಲಿ ಮೂರು ಜನಕ್ಕೆ ಸೀಟ್ ಇತ್ತಲ್ಲ, ಅವ್ರು ಮೂರು ಜನ ಅವರು ಹೋದರು ಸ್ಲೀಪರ್ ಕೋಚ್ಗೆ. ಇನ್ನು ಉಳಿದಂಥ ಇನ್ನೊಂದು ಇಬ್ಬರು ಅವ್ರುಗಳಿಗೆಲ್ಲ ಸ್ವಲ್ಪ ಸೀಟನ್ನು ರಿಕ್ವೆಸ್ಟ್ ಮಾಡಿ ಬಿಡಿಸ್ಕೊಟ್ವಿ. ಮತ್ತು ನಮ್ಮ ಹಸ್ಬೆಂಡು ಮತ್ತು ನನ್ನ ಮಕ್ಕಳು, ಇನ್ನೊಂದು ಇವರು ನಮ್ಮ ಪಕ್ಕದ ಮನೆಯ ಹುಡುಗಿ, ಅವ್ರ ರಿಲೇಷನು, ನಮ್ಮ ಫ್ರೆಂಡವರ ರಿಲೇಷನ್ನು. ನೋಡಿ ಎಲ್ಲ ಮೇಲೆ ಹತ್ತು ಕೂತಿದ್ದಾರೆ ಸೀಟಲ್ಲಿ. ನಮಗೆ ಒಂದು ನಮಗಿಬ್ರಿಗೆ ಅಷ್ಟು ಸೀಟ್ ಅಡ್ಜಸ್ಟ್ ಆಗಿಲ್ಲ. ಅವರು ಏನು ಪರವಾಗಿಲ್ಲ, ನಾವು ನಿಂತ್ಕೋತೀವಿ, ಹೆಂಗೋ ಅಡ್ಜಸ್ಟ್ ಮಾಡ್ಕೊಂಡು ಹೋಗೋಣ ಅಂತ ನೋಡಿ ಎಷ್ಟು ಖುಷಿಯಾಗಿ ನಿಂತ್ಕೊಂಡೇ ಮಾತಾಡಿಕೊಂಡು ನಮ್ಮ ಪಾಪಗೆ ಊಟ ತಿನ್ನಿಸ್ಬಿಡೋಣ, ಆಮೇಲೆ ಮಲ್ಕೊಬಿಡ್ತಾಳೆ ಅಂದ್ಬಿಟ್ಟು ಫಸ್ಟ್ ಅವಳಿಗೆ ನಾನು ಇಲ್ಲಿ ಇಡ್ಲಿ ತಿನ್ನಿಸ್ತಾ ಇದ್ದೀನಿ. ಟ್ರೈನಲ್ಲಿ ರಶ್ ಇತ್ತು, ಸೀಟ್ ಸಿಗಲಿಲ್ಲ ಅನ್ನೋದು ಒಂದು ಬಿಟ್ಟರೆ ಟ್ರಿಪ್ ಅಂತೂ ತುಂಬ ಸಕ್ಕತ್ತಾಗಾಯಿತು. ನಾನು ನೆಕ್ಸ್ಟ್ ವ್ಲಾಗಲ್ಲಿ ನಿಮಗೆ ತಿರುಪತಿಲಿ ಅಂದರೆ ತುಂಬ ವೀಡಿಯೋ ಮಾಡೋಕ್ಕಾಗಲ್ಲ, ನಿಮಗೆ ಗೊತ್ತು ಫೋನ್ ಅಲೋ ಇಲ್ಲ ಅಂತ. ನನ್ನ ಕೈ ಅಂದರೆ ಎಷ್ಟಾಗುತ್ತೆ ಅಷ್ಟು ವೀಡಿಯೋಗಳನ್ನೆಲ್ಲ ನಾನು ತೊಗೊಂಡಿರೋದನ್ನ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ. ನೋಡಿ ಇಲ್ಲಿ ನಮ್ಮಮ್ಮ ನಮ್ಮಮ್ಮ ಮತ್ತು ಇನ್ನೂ ಒಬ್ಬರು ಆಂಟಿಗೆ ಅಲ್ಲಿ ಪಕ್ಕದಲ್ಲಿದ್ದವ್ರನ್ನೆಲ್ಲ ರಿಕ್ವೆಸ್ಟ್ ಮಾಡಿ ಇವರಿಬ್ರಿಗೆ ಸೀಟ್ ಬಿಡಿ ಅಂತ ಬಿಡಿಸ್ಕೊಟ್ಟಿದ್ದೀವಿ. ನೆಕ್ಸ್ಟ್ ವ್ಲಾಗಲ್ಲಿ ನಮ್ಮ ತಿರುಪತಿ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು ಅಂತ ನಿಮಗೆ ತಿಳಿಸ್ಕೊಡ್ತೀನಿ.